ನಮಸ್ಕಾರ, ನಾನು doctor Roopashree, consultant radiologist, Ebisu Diagnostics. ಇವತ್ತಿನ ನಮ್ಮ slim secret ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮತ್ತೆ ಒಂದು ಸ್ಪೆಷಲ್ ಆಗಿರುವಂತಹ ವೆಯ್ಟ್ ಲಾಸ್ ರೆಸಿಪಿಯೊಂದಿಗೆ ನಿಮ್ಮನ್ನ ಇವತ್ತು ಭೇಟಿ ಮಾಡ್ತಾ ಇದ್ದೀನಿ. ಇವತ್ತಿನ slim secret ಕಾರ್ಯಕ್ರಮದ ಪ್ರಾಯೋಜಕರು Kuberan Silks, Indian ethnic fashionable designer original Kanjeevaram silk sarees ಮತ್ತು ಪುರುಷರ ಡಿಸೈನರ್ ಕಿಡ್ಸ್ ಡಿಸೈನರ್ ವೇರ್ ಇರುವಂತಹ ಏಕೈಕ ಮಳಿಗೆ ಕುಬೇರನ್ ಸಿಲ್ಕ್ಸ್, ಚಿಕ್ಕಪೇಟೆ, ಬೆಂಗಳೂರು. ಇವತ್ತಿನ ವೆಯ್ಟ್ ಲಾಸ್ ರೆಸಿಪಿ ನಿಮ್ಗೆಲ್ಲ ಹೇಳ್ತಾ ಇರೋದು ಯಾವ್ದಪ್ಪ ಅಂತಂದ್ರೆ, ತುಂಬಾ ಕಲರ್ಫುಲ್ ಆಗಿರುವಂತ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತದ್ದು, ಅಷ್ಟೇ ಅಲ್ದಿರ ಹೈಲಿ ನ್ಯೂಟ್ರಿಷಿಯಸ್ ಆಗಿರುವಂತ diet carrot pudding. Diet carrot ಪುಡ್ಡಿಂಗ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು: 3ರಿಂದ 4 ಕ್ಯಾರೆಟ್, ಕಾರ್ನ್ಫ್ಲೋರ್, ಬೆಲ್ಲ, ಬೆಣ್ಣೆ, ಏಲಕ್ಕಿ ಪುಡಿ. ಡಯಟ್ ಕ್ಯಾರೆಟ್ ಪುಡ್ಡಿಂಗ್ಗೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸು ಮೊದಲನೇದಾಗಿ ಕ್ಯಾರೆಟ್. ಒಂದು ಸುಮಾರು ಬರೀ 3 ಕ್ಯಾರೆಟ್ನಲ್ಲಿ ಈ ಚೆನ್ನಾಗಿರುವಂಥ ಅತ್ಯಂತ ಸ್ವಾದಿಷ್ಟಕರವಾದಂಥ ಜೆಲ್ಲಿ ಥರ ಇರುವಂಥ ಕ್ಯಾರೆಟ್ ಪುಡ್ಡಿಂಗ್ನ ಮನೆಯಲ್ಲೇ ಸರಳ ರೀತಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಕ್ಯಾರೆಟು ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ದೊರಕುವಂಥ ಒಂದು ಕಾಮನ್ ಆಗಿರುವಂಥ ವೆಜಿಟೇಬಲ್ಲು ಮತ್ತು ಹೈಲಿ ನ್ಯೂಟ್ರಿಷಸ್ಸು. ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಬೀಟಾ ಕೆರೋಟಿನ್ ಅಂದರೆ ವಿಟಮಿನ್ ಎ ಪ್ರೊಡಕ್ಷನ್ ನಮ್ಮ ಬಾಡಿಗೆ ಯೂಸ್ಫುಲ್ ಆಗಿರುವಂಥ ಬೀಟೋ ಕೆರೋಟಿನ್ ಮತ್ತು ಕೆರೋಟಿನಾಯ್ಡ್ಸ್ ಇರೋದ್ರಿಂದ ನಮಗೆ ಅತ್ಯಂತ ಕಣ್ಣಿನ ಆರೋಗ್ಯಕ್ಕೆ, ದೇಹದ ಆರೋಗ್ಯಕ್ಕೆ ಅತ್ಯಂತ ಉತ್ತಮವಾದಂಥ ಆಹಾರ. ಅಷ್ಟೇ ಅಲ್ಲ, ಇದರಲ್ಲಿ highest source of fibre content ಇರೋದ್ರಿಂದ ನಮ್ಮ ಗಟ್ ಹೆಲ್ತ್ ಕೂಡ ಇಂಪ್ರೂವ್ ಆಗ್ತಾ ಹೋಗತ್ತೆ. ಇದನ್ನ ಸೇವನೆ ಮಾಡೋದ್ರಿಂದ ಆ ಫೈಬರ್ ಕಂಟೆಂಟ್ ನಮಗೆ ಯಥೇಚ್ಛಾಗಿ ತಿನ್ನೋದನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಅದು ಬಹಳಷ್ಟು ಟೈಮ್ ಈ ಫೈಬರ್ ಕಂಟೆಂಟು ಡೈಜೆಷನ್ಗೆ ಮತ್ತೆ ಅಬ್ಸಾರ್ಪ್ಷನ್ಗೆ ತುಂಬಾನೇ ಟೈಮ್ ತಗೊಳ್ಳೋದ್ರಿಂದ ನಮಗೆ ಹೊಟ್ಟೆನಲ್ಲಿ ಏನೋ ತುಂಬಿರುವಂತ ಒಂದು ಫೀಲಿಂಗ್ ಇರುತ್ತೆ, ಪದೇ ಪದೇ ತಿನ್ನುವಂತ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗತ್ತೆ. ಬನ್ನಿ, ಈ ಕ್ಯಾರೆಟ್ ಪುಡ್ಡಿಂಗ್ಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕ್ಯಾರೆಟ್ನ ಚೆನ್ನಾಗಿ ತೊಳೆದು ಸಿಪ್ಪೆನ ತೆಗೆದು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿರುವಂಥದ್ದನ್ನ ಹಾಕೋತಾ ಇದ್ದೀನಿ. ಈ ಪುಡ್ಡಿಂಗ್ಗೆ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಿಶ್ರಣ ಮತ್ತು ಅಳತೆ. ಈಗ ಇದನ್ನ ಒಂದು ಮೆಷರಿಂಗ್ ಕಪ್ ಆಗಿ ನಾನು ಇಟ್ಕೊತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದಾದ್ರೂ ಒಂದು ಕಪ್ನ ಮೆಷರಿಂಗ್ ಕಪ್ ಅಂತ ಇಟ್ಕೊಂಡ್ರೆ ಅದೇ ಅಳತೆನಲ್ಲಿ ನೀವು ಇದಕ್ಕೆ ಎಲ್ಲ ಸಾಮಗ್ರಿಗಳನ್ನ ಹಾಕ್ತಾ ಹೋಗ್ಬೇಕಾಗತ್ತೆ. ಈಗ ಸುಮಾರು 3ರಿಂದ 4 ಚಿಕ್ಕ ಚಿಕ್ಕ ಕ್ಯಾರೆಟ್ನ ಸ್ಮಾಲ್ ಪೀಸಸ್ ಆಗಿ ಮಾಡ್ಕೊಂಡು ಗ್ರೈಂಡರಲ್ಲಿ ಹಾಕೊಂಡಿದ್ದೀನಿ. ಇದಕ್ಕೆ ಈ ಅಳತೆ ಕಪ್ನಲ್ಲಿ 1 ಕಪ್ ನೀರನ್ನ ನಾನು ಆ್ಯಡ್ ಮಾಡ್ಕೊತೀನಿ. 1 ಕಪ್ ನೀರನ್ನ ಈ ಗ್ರೈಂಡರಲ್ಲಿ ಈಗ ಹಾಕೋತಾ ಇದ್ದೀನಿ. ಅಳತೆಗಳು ಸರಿಯಾಗಿ ಬಂದ್ರೆ ಪುಡ್ಡಿಂಗ್ದು ಕನ್ಸಿಸ್ಟೆನ್ಸಿ ನೀಟಾಗಿ ಬರುತ್ತೆ. ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೀನಿ.
ಚೆನ್ನಾಗಿ ಗ್ರೈಂಡ್ ಆಗಿದೆ ಈಗ ಕ್ಯಾರೆಟು. ಚೆನ್ನಾಗಿ ಈ ಥರ ಗ್ರೈಂಡ್ ಆಗಿರೋ ಅಂಥ ಕ್ಯಾರೆಟ್ ಜ್ಯೂಸ್ನ ಒಂದು ಬೌಲ್ಗೆ ಸ್ಟ್ರೈನ್ ಮಾಡ್ಕೊತೀನಿ. ಯಾಕೆಂದರೆ ನಮಗೆ ಈ ರೆಸಿಪಿಗೆ ಬೇಕಾಗಿರೋದು ಕ್ಯಾರೆಟ್ ಜ್ಯೂಸು. ಚೆನ್ನಾಗಿ ಅದು ಇಳಿಬೇಕು ಜ್ಯೂಸೆಲ್ಲ. ಈ ಕ್ಯಾರೆಟ್ ವೆಜಿಟೇಬಲ್ನ ರಸ ಮತ್ತು ಅದರಲ್ಲಿರುವಂಥ ಪೌಷ್ಟಿಕಾಂಶಗಳೆಲ್ಲ ಚೆನ್ನಾಗಿ ಫಿಲ್ಟರ್ ಆಗಿ ಬರಬೇಕು. ಈ ಮಿಕ್ಕಿರೋ ಅಂಥ ಕ್ಯಾರೆಟ್ ಪೇಸ್ಟ್ನ ಇನ್ನೊಂದ್ಸತಿ ಗ್ರೈಂಡರ್ಗೆ ಹಾಕ್ಕೊತೀನಿ. ಅಳತೆ ನಾನು ಆಲ್ರೆಡಿ ಹೇಳಿರೋದ್ರಿಂದ ಸೆಕೆಂಡ್ ಟೈಮ್ ನಾವು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಅರ್ಧ ಕಪ್ ನೀರನ್ನ ಹಾಕೊಂಡ್ರೆ ಸಾಕು. ಅರ್ಧ ಕಪ್ ನೀರನ್ನ ಈ ಜಾರ್ನಲ್ಲಿ ಹಾಕೊತಾ ಇದ್ದೀನಿ. ಈ ಮಿಶ್ರಣನ ಮತ್ತೆ ನಾನು ಗ್ರೈಂಡರಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಸೆಕೆಂಡ್ ಟೈಮ್ ಹಾಕೊಂಡಿರೋ ಅಂಥ ಕ್ಯಾರೆಟ್ ಜ್ಯೂಸ್ ರೆಡಿ ಇದೆ. ಮತ್ತೆ ಫಿಲ್ಟರ್ ಮಾಡ್ಕೊಬೇಕು ಹಿಂಗೆ. ಈಗ ಆಲ್ರೆಡಿ ನಿಮ್ಗೆ ಹೇಳಿರೋ ಪ್ರಕಾರ ಇದಕ್ಕೆ ಬೀಳುವಂಥ ನೀರಿನ ಪ್ರಪೋರ್ಷನ್ನು ಕರೆಕ್ಟಾಗಿದ್ರೇ ನಮಗೆ ಆ ಜೆಲ್ಲಿ ಕನ್ಸಿಸ್ಟೆನ್ಸಿ ಬರೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನೀರನ್ನ ನಾನು ಜಾಸ್ತಿ ಹಾಕೊಳ್ಳೋಕ್ಕಾಗಿಲ್ಲ. ಈ 2 ಕಪ್ ಕ್ಯಾರೆಟ್ ಜ್ಯೂಸ್ಗೆ ಸುಮಾರು 1.5 ಕಪ್ ನೀರಷ್ಟೇ ಹಾಕೊಳ್ಳೋಕ್ಕಾಗಿರೋದು. ಇದನ್ನ ಯಾವ್ದಾದ್ರು ತೆಳ್ಳಗಿರೋ ಕಾಟನ್ ಬಟ್ಟೆನೆಲ್ಲ ಕೂಡ ಹಾಕೊಂಡು ಫಿಲ್ಟರ್ ಮಾಡ್ಕೋಬೋದು. ನಮಗೆ ಬೇಸಿಕಲಿ ಕ್ಯಾರೆಟ್ ಜ್ಯೂಸ್ ನಮಗೆ ಫುಲ್ ಕಂಪ್ಲೀಟಾಗಿ ಸಿಗಬೇಕು. ಸುಮಾರು 2 ಕಪ್ಪಷ್ಟು ಕ್ಯಾರೆಟ್ ಜ್ಯೂಸ್ ನಮಗೆ ಸಿಕ್ಕಿದ್ರೆ ಸಾಕು.
ಗಟ್ಟಿಯಾಗಿರುವಂಥ 2 ಕಪ್ಪಷ್ಟು ಕ್ಯಾರೆಟ್ ಜ್ಯೂಸ್ ನಮಗೆ ಸಿಕ್ಕಿದೆ. ಇದನ್ನ ಒಂದು ಸೈಡಲ್ಲಿ ಇಟ್ಕೋಬೇಕು. ಇದಕ್ಕೆ ಬೇಕಾಗುವಂಥ ನೆಕ್ಸ್ಟ್ ಇಂಗ್ರೀಡಿಯೆಂಟು ಬೆಲ್ಲದ ಪಾಕ. ಒಂದು ಸುಮಾರು ಒಂದು ಅರ್ಧ ಕಪ್ಪಿಂದ 1 ಕಪ್ ಅಷ್ಟು, ನಮಗೆ ಸ್ವೀಟ್ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬಾ ಸ್ವೀಟ್ ಆಗ್ಬೇಕಂದ್ರೆ ಒಂದು ಫುಲ್ ಕಪ್ ಹಾಕ್ಬೋದು, ಅಥವಾ ತುಂಬಾ ಡಯಟ್ ಕಾನ್ಶಿಯಸ್ ಆಗಿರೋರು ಸ್ವಲ್ಪ ಸ್ವೀಟ್ ಆದ್ರೆ ಸಾಕು ಅಂದ್ರೆ ಸುಮಾರು ಅರ್ಧ ಕಪ್ ಹಾಕಿದ್ರು ಸಾಕು. ಇದಕ್ಕೆ ಎಗೇನ್ ಅಳತೆ ಅಂತ ಅಂದ್ರೆ ಒಂದು 3/4 ಕಪ್ ಅಷ್ಟು ನೀರ್ನ ಹಾಕೋಬೇಕಾಗತ್ತೆ. ಹಾಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಿರಪ್ ರೀತಿ ಮಾಡ್ಕೋಬೇಕಾಗತ್ತೆ. ಈ ಬೆಲ್ಲದ ಪಾಕ ಚೆನ್ನಾಗಿ ಕರಗ್ತಾ ಇದೆ. ಈಗ ಬೆಲ್ಲ ನಿಮ್ಗೆ ಆರ್ಗ್ಯಾನಿಕ್ ಬೆಲ್ಲ ಪೌಡರ್ ಆಲ್ರೆಡಿ ರೆಡಿ ಇರುವಂಥದ್ದು ಸಿಗುತ್ತೆ, ಇಲ್ಲ ಉಂಡೆ ಬೆಲ್ಲ, ಅಚ್ಚು ಬೆಲ್ಲಗಳು ಸಿಗುತ್ತೆ. ಅದನ್ನ ತಂದು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ಬೆಲ್ಲದ ಪುಡಿ ಚೆನ್ನಾಗಿ ಕರಗಿದೆ. ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಇರೋ ಪಾಕ ರೆಡಿಯಾಗಿದೆ. ಚೆನ್ನಾಗಿ ಒಳ್ಳೆ ಹದಕ್ಕೆ ಬಂತು. ಬೆಲ್ಲದ ಪಾಕ ರೆಡಿ ಇದೆ. ಈ ಪಾಕನ ಒಂದು ಕಪ್ಪುಗೆ ಸೋಸ್ಕೋತಾ ಇದ್ದೀನಿ. ಏನಾದರೂ ಡಸ್ಟ್ ಪಾರ್ಟಿಕಲ್ಸು, ಧೂಳು, ಕಸ, ಮಣ್ಣು ಏನಾದ್ರು ಇತ್ತು ಅಂದ್ರೆ ಇದರಲ್ಲಿ ಸೆಪ್ರೇಟ್ ಆಗುತ್ತೆ. ಇಷ್ಟು ಬೆಲ್ಲದ ಪಾಕ ರೆಡಿ ಇದೆ. ಈಗ ಆಲ್ರೆಡಿ ನಾವು ಒಂದು ಕ್ಯಾರೆಟ್ ಜ್ಯೂಸು ಮತ್ತೆ ಬೆಲ್ಲದ ಪಾಕನ ರೆಡಿ ಮಾಡ್ಕೊಂಡಿದೀವಿ. ಈ ಪುಡ್ಡಿಂಗ್ನ ಹೇಗೆ ಮಾಡೋದು, ಪುಡ್ಡಿಂಗ್ನ ಮಾಡೋ ಸ್ಟೇಜಸ್ನ ಇವಾಗ ನಿಮ್ಗೆ ನಾನು ತೋರ್ಸ್ಕೊತಾ ಹೋಗ್ತೀನಿ. ಈಗ carrot pudding recipe ಹೇಗೆ ಮಾಡೋದು ಅನ್ನೋದನ್ನ ತೋರ್ಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್. ಈಗ ಕ್ಯಾರೆಟ್ ಜ್ಯೂಸ್ ನಾವು ಆಲ್ರೆಡಿ ಈಗ ಚೆನ್ನಾಗಿ ಕ್ಯಾರೆಟ್ನ ಪೀಸಸ್ ಆಗಿ ಕಟ್ ಮಾಡಿ ಗ್ರೈಂಡ್ ಮಾಡಿ ಅದರಿಂದ ತೆಗ್ದಿರೋಂಥ ಪ್ಯೂರ್ ಕ್ಯಾರೆಟ್ ಜ್ಯೂಸ್ ಈ ಬೌಲಲ್ಲಿದೆ. ಸುಮಾರು 2 ಕಪ್ ಅಷ್ಟು ನಾವೀಗ ಆ್ಯಡ್ ಮಾಡ್ಕೊಬೇಕು ಅದನ್ನ. ಈ ಮಿಶ್ರಣಕ್ಕೆ ಆಲ್ರೆಡಿ ನಾವು ಮಾಡ್ಕೊಂಡಿರುವಂತ 3/4 ಕಪ್ ಬೆಲ್ಲದ ಪಾಕನ ಆ್ಯಡ್ ಮಾಡ್ತಾ ಇದ್ದೀನಿ. ಇದೆರಡನ್ನು ಲೋ ಫ್ಲೇಮ್ನಲ್ಲಿ 1 ನಿಮಿಷ ಕಾಲ ಬೇಯಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಬೇಯೋದ್ರ ಮಧ್ಯೆ ನಾನು 10 ಚಮಚ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡು ಮಿಶ್ರಣ ಮಾಡ್ಕೊತಾ ಇದ್ದೀನಿ.
ನಿಮಗೆ 10 ಚಮಚ ಲೆಕ್ಕ ಸಿಕ್ಕಿಲ್ಲ ಅಂದರೆ ಒಂದು 3/4 ಕಪ್ನ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಬೌಲಷ್ಟು ನೀರಿನಲ್ಲಿ ಈ ಮಿಶ್ರಣನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಉಂಡೆ ಕಟ್ಟದೆ ಚೆನ್ನಾಗಿ ಕಲಿಸ್ಕೋಬೇಕು. ಕಾರ್ನ್ಫ್ಲೋರ್ ಅಂತಿದಂಗೆ ಯಾವುದಪ್ಪ ಕಾರ್ನ್ಫ್ಲೋರು, ಯಾವ್ದಾದ್ರು ಬ್ರ್ಯಾಂಡ್ ಇದೆಯಾ, ಅಂಗಡಿನಲ್ಲಿ ಸಿಗುತ್ತಾ ಅಂತ ನೀವು ಕೇಳ್ಬೋದು. ಕಮರ್ಷಿಯಲ್ ಆಗಿ ಕಾರ್ನ್ಫ್ಲೋರ್ ಅಂತ ಕೇಳಿದ್ರೆ ನಿಮಗೆ ಅಂಗಡಿನಲ್ಲಿ, ಎಲ್ಲ ರಿಟೇಲ್ ಅಂಗಡಿನಲ್ಲೂ ಸಿಗುತ್ತೆ, ಕಾಮನ್ ಆಗಿ ಸಿಗುವಂಥದ್ದು ಮಾರ್ಕೆಟ್ನಲ್ಲಿ. ಕಾರ್ನ್ಫ್ಲೋರು ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ನೋಡಿ, ಇದರಲ್ಲಿ ಒಂದು ಗಂಟು ಕೂಡ ಇಲ್ಲ, ಸ್ಮೂತಾಗಿ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿನಲ್ಲಿ ರೆಡಿಯಾಗಿದೆ. ಈಗ ಮೀಡಿಯಂ ಫ್ಲೇಮ್ನಲ್ಲಿ ಕ್ಯಾರೆಟು ಜಾಗರಿ ಮಿಶ್ರಣ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ಈ ಕಾರ್ನ್ಫ್ಲೋರ್ ಮಿಕ್ಸ್ಚರ್ನ ಆ್ಯಡ್ ಮಾಡ್ಕೊತೀನಿ. ಚೆನ್ನಾಗಿ ಸ್ಟರ್ ಮಾಡಬೇಕು, ಮಧ್ಯದಲ್ಲಿ ಗಂಟೇನು ಆಗದೆ ಇರೋ ಥರ. ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರ್ತಾ ಇದೆ ಅಂದಾಗ, ನಾವು ತುಂಬ ಡಯಟ್ ಕಾನ್ಷಿಯಸ್ ಇರೋದ್ರಿಂದ ತುಪ್ಪನ ಆ್ಯಡ್ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಸ್ಮಾಲ್ ಪೀಸ್ ಬಟರ್ನ ಆ್ಯಡ್ ಮಾಡ್ಕೊಬೋದು. ಇದು ಸುಮಾರು ಸಾಲಿಡಿಫೈ ಆಗಿ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋವರೆಗೂ ಇದನ್ನು ಹಿಂಗೆ ಸ್ಟರ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಕುದಿ ಹತ್ತುತ್ತಾ ಇದೆ. ಒಂದು ಪೇಸ್ಟ್ ಥರ ಆಗ್ತಾ ಇದೆ. ಇದಕ್ಕೆ ಈಗ ಒಂದು ಚಮಚ ಬಟರ್ನ ಆ್ಯಡ್ ಮಾಡ್ಕೋಬೇಕು.
ಈಗ ಒಳ್ಳೆ ಕನ್ಸಿಸ್ಟೆನ್ಸಿಗೆ ಬಂದಿದೆ, ಒಂದು ಜೆಲ್ಲಿ ಕನ್ಸಿಸ್ಟೆನ್ಸಿಗೆ. ಇದು ಬಿಸಿಯಾಗಿದ್ದಾಗಲೇ ಒಂದು ಬೌಲ್ಗೆ ನಮಗೆ ಯಾವ ಶೇಪಲ್ಲಾದರೂ, ರೌಂಡ್ ಶೇಪ್ ಆದರೂ ಇರ್ಬೋದು, ಇಲ್ಲ ಸ್ಕ್ವೇರ್ ಶೇಪಲ್ಲಾದರೂ ಇರುವಂಥ ಬೌಲ್ಗೆ ಇದನ್ನು ಈ ಮಿಕ್ಸ್ಚರ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸ್ವಲ್ಪ ಬೆಣ್ಣೆನ ಇದಕ್ಕೆ ಸವರ್ತಾ ಇದ್ದೀನಿ. ಇದು ಜೆಲ್ಲಿ ರೆಡಿ ಆದಮೇಲೆ ಬಾಕ್ಸ್ಗೆ ಅಂಟ್ಕೊಳ್ದಿರ ಇರಲಿ ಅಂತ ಈ ಮಿಶ್ರಣನ ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ಈಗ ಒಂದು ನೀಟಾಗಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಉದುರ್ಸಿದ್ರೆ ಒಳ್ಳೆ ಫ್ಲೇವರಿಂಗ್ ಏಜೆಂಟ್ ಥರ ಆಗುತ್ತೆ. ಒಂದು 5ರಿಂದ 10 ನಿಮಿಷ ನೀಟಾಗಿರೋ ಜಾಗದಲ್ಲಿ ಕೂಲ್ ಆಗೋದಕ್ಕೆ ಬಿಟ್ಬಿಡ್ಬೇಕು. ಫ್ರಿಡ್ಜ್ನ ಅವಶ್ಯಕತೆ ಇಲ್ಲ. ತುಂಬ ಕೋಲ್ಡ್ ಆಗಿ ಬೇಕು ಅಂದರೆ ಫ್ರಿಡ್ಜಲ್ಲಿ ಇಡ್ಬೋದು, ಇಲ್ಲ ಸುಮಾರಾಗಿ ಮೀಡಿಯಂ ಕೋಲ್ಡ್ ಇದ್ರೆ ಸಾಕು ಅಂದರೆ ನಮ್ಮ ರೂಮ್ ಟೆಂಪ್ರೇಚರ್ನಲ್ಲೇ ನೀವು ಇದನ್ನ ಕೂಲ್ ಮಾಡ್ಬೋದು. ಒಂದು 10 ಮಿನಿಟ್ಸ್ ಇದನ್ನ ಆರಕ್ಕೆ ಬಿಟ್ಬಿಡ್ಬೇಕು. ಈಗ ಕ್ಯಾರೆಟ್ ಜಾಗರಿ ಪುಡ್ಡಿಂಗ್ ರೆಡಿ ಇದೆ. ಇದನ್ನ ಕೂಲ್ ಕೂಡ ಆಗಿದೆ. ಇದನ್ನ ಒಂದು ಪ್ಲೇಟ್ಗೆ ನಾನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಒಳ್ಳೆ ಕನ್ಸಿಸ್ಟೆನ್ಸಿನಲ್ಲಿದೆ. ಇದನ್ನ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿಕೊಂಡು ನಾವು ಸರ್ವ್ ಮಾಡ್ಬೋದು. ನೋಡಿ, ಅತ್ಯಂತ ಆರೋಗ್ಯಕರ ಮತ್ತೆ ಹೇರಳವಾಗಿ ಖರ್ಚು ಮಾಡಿ ದುಬಾರಿ ಆಗಿರುವಂತಹ ಸ್ವೀಟ್ಗಳನ್ನ ತಂದು ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲು ಮನೆಯಲ್ಲೇ ಇಷ್ಟು ನ್ಯೂಟ್ರಿಷಿಯಸ್ ಆಗಿರುವಂಥ ಕ್ಯಾರೆಟ್ ಪುಡ್ಡಿಂಗ್ನ ಮಾಡಿಕೊಂಡು ದಿನ ಸವಿಬೋದು ಅಂತ ಹೇಳ್ತಾ ಇದೀನಿ. ಅಷ್ಟೇ ಅಲ್ಲ ನೋಡಿ, ಈಗ ಅತ್ಯಂತ ರುಚಿಕರವಾದ, ಎಷ್ಟು ಮೃದುವಾಗಿದೆ ಅಷ್ಟೇ ಹೆಲ್ದಿಯಾಗಿ ನ್ಯೂಟ್ರಿಷಿಯಸ್ ಆಗಿರುವಂಥ ಒಂದು ಕ್ಯಾರೆಟ್ ಡಯಟ್ ರೆಸಿಪಿ ಹೇಗೆ ಮನೆಯಲ್ಲೇ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಲ್ವಾ. ಇದು ತುಂಬಾನೇ ಕಲರ್ಫುಲ್ ಆಗಿದೆ, ಟೇಸ್ಟು ಕೂಡ ಅತ್ಯಂತ ರುಚಿಯಾಗಿರುತ್ತೆ. ಜೆಲ್ಲಿ ಕನ್ಸಿಸ್ಟೆನ್ಸಿ ಇರೋದ್ರಿಂದ ಮಕ್ಕಳು ಕೂಡ ತುಂಬಾ ಆಸೆ ಬಿದ್ದು ತಿನ್ನುವಂತ ಆಹಾರ ಇದು. ಅತ್ಯಂತ ಕಡಿಮೆ ಸಮಯದಲ್ಲಿ ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂತ ಈ ಜೆಲ್ಲಿ carrot pudding ಹೇಗೆ ಮಾಡೋದು ಅನ್ನೋದನ್ನ ನೀವೆಲ್ಲ ತಿಳ್ಕೊಂಡಿದ್ದೀರಲ್ಲ. ಖಂಡಿತ ಇದನ್ನ ಟ್ರೈ ಮಾಡಿ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಂಡಿದೀನಿ. ಅತ್ಯಂತ ದುಬಾರಿ ಆಗಿರುವಂತಹ ಸಕ್ಕರೆ ಅಂಶ ಜಾಸ್ತಿ ಇರುವಂತಹ ಸ್ವೀಟ್ಗಳನ್ನ ನೀವು ಅವಾಯ್ಡ್ ಮಾಡಿ ಈ ತರ ಡಯಟ್ ರೆಸಿಪಿ, ಹೆಲ್ತಿ ರೆಸಿಪಿ ಅಷ್ಟೇ ಅಲ್ದಿರ ನಿಮ್ಮ ಬಾಡಿಯ ವೆಯ್ಟ್ ಲಾಸ್ಗೆ ಕೂಡ ಅತ್ಯಂತ ಅನುಕೂಲವಾಗಿರುವಂತಹ ಈ ತರ ರೆಸಿಪಿಗಳನ್ನ ಪ್ರತಿದಿನ ಟ್ರೈ ಮಾಡಿ ಅದರಿಂದ ಆರೋಗ್ಯವಾಗಿರಿ, ಅಷ್ಟೇ ಅಲ್ದಿರ ಸ್ಲಿಮ್ ಆಗಿ ಫಿಟ್ ಆಗಿರಿ ಅಂತ ಹೇಳ್ತಾ ಮತ್ತೆ ಇದೇ ರೀತಿಯಾದಂತಹ ಸ್ಪೆಷಲ್ ಡಯಟ್ ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.